ಹಾಯ್ ಫ್ರೆಂಡ್ಸ್, ಹಲೋ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ನಿಮ್ಮ ಪವನ್ ಅವ್ರ ಬಗ್ಗೆ ತುಂಬ ಅಪ್ಡೇಟ್ ಹೇಳಿದ್ದೀನಿ. ಇದ್ರಲ್ಲಿ ಕಂಪ್ಲೀಟಾಗಿ ಅಪ್ಡೇಟ್ ಒಂದೇ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಪವನ್ ಅವ್ರು ಯಾರು ಅಂತೇಳಿ ಗೊತ್ತಿದೆ ನಿಮಗೆ. ಅವ್ರ ಇನ್ಸ್ಟಾಗ್ರಾಮ್ ತುಂಬ ಫೇಮಸ್ಸು. ಅವರ ಇನ್ಸ್ಟಾಗ್ರಾಮ್ I D ಬಂದ್ಬಿಟ್ಟು mister zero one Pavan nineteen ಅಂತೇಳಿ. ಅವತ್ತಿನ ದಿನ ಏನೇನು ಘಟನೆ ಆಯಿತು ಅಂತೇಳಿ ಎಲ್ಲ ಹೇಳ್ತೀನಿ. ತುಂಬ ಜನ ಲೋಟಿದ್ದು ಪವನ್ ಅವ್ರದ್ದು ಆಕ್ಸಿಡೆಂಟಾ ಇಲ್ಲಾಂದರೆ ಕೊಲೆನಾ ಅಂತೇಳಿ. ಅದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಈಗ. ಆ ವಿಡಿಯೋ ಅಂತ ಹೇಳ್ತೀನಿ ನೋಡಿ. ಅವತ್ತು ಸಾಯೋದಿನ ಅವರು ಬೆಂಗಳೂರಿಗೆ ಪ್ರಮೋಷನ್ ವೀಡಿಯೋಗಂತ ಹೋಗಿರ್ತಾರೆ. ಪ್ರಮೋಷನ್ ವೀಡಿಯೋ ಮಾಡ್ಕೊಂಬಂದು ದಾವಣಗೆರೆ ಬಂದು ಪವನ್ ಅವ್ರು ಮನೇಲಿ ರೆಸ್ಟ್ ಮಾಡ್ತಿರ್ತಾರೆ. ಆದರೆ ರಾಹುಲ್ ಅನ್ನೋರು ಪವನ್ನ ಫೋನ್ ಮಾಡಿ ಕರೀತಾರೆ. ಪವನ್ ಫೋನ್ ಪಿಕ್ ಮಾಡಲ್ಲ. ಅವಾಗ ರಾಹುಲ್ ಪವನ್ ಅವ್ರ ಅಕ್ಕ ನಂಬರಿಗೆ ಫೋನ್ ಮಾಡಿ ಹೇಳ್ತಾನೆ, ಫೋನ್ ಫೋನ್ ಮಾಡ್ತಾನೆ. ಪವನ್ ಅವ್ರು ಮಲ್ಕೊಂಡಿದ್ದೀನಿ ಅಂದರೂ ಬಿಡಲ್ಲ ರಾಹುಲ್. ಇಲ್ಲ ಅವನ ಜೊತೆ ಮಾತಾಡ್ಬೇಕಂತೇಳಿ ಮಾತಾಡಿ ಅವನ್ನ ಕರೆಸ್ಕೊತಾರೆ ಅವನಿಗೆ. ಆಮೇಲೆ ಕರೆಸ್ಕೊಂಡಾದ್ಮೇಲೆ ಪವನು ಮಹಾರಾಜ ಅನ್ನೋ ಹೋಟ್ಲಲ್ಲಿ ಊಟ ಮಾಡಿ ಈ ಪ್ಲೇಸಿಗೆ ಬರ್ತಾರೆ. ಈ ಪ್ಲೇಸಿಗೆ ಬಂದ್ಬಿಟ್ಟು ಇದ್ರ ಇವ್ರ ಜೊತೆಗೆ ಆದಿ ಮತ್ತು ರವಿ ಅನ್ನೋನು ಕೂಡ ಇರ್ತಾರಂತೆ. ಇಲ್ಲಿ ನೋಡಿ ಕುಂತ್ಕೊಂಡು ಮಾತಾಡ್ತಾರೆ, ಏ ಯಾವುದ್ರ ಬಗ್ಗೆ ಏನೋ ಡಿಸ್ಕಷನ್ ಮಾಡ್ತಾರೆ. ಇದಾದ ನಂತರ ರಾಹುಲ್ ಅನ್ನೋನು ಬರ್ತಾನೆ, ರೆಡ್ ಬೈಕಲ್ಲಿ ಬರ್ತಾನೆ ನೋಡಿ. ಈಗ ಇದೇ ಒಂದು ಕಾರು ಅಂತಲ್ಲ, ಇದು ಅವ್ರದ್ದೇ ಕಾರು. ಬಂದ ನೋಡಿ ರಾಹುಲ್. ಇದೇ ಗಾಡಿ ಇದೇ ಗಾಡೀಲಿ ರೇಸ್ ಬೀಳೋದು. ಇವ್ರ ಜೊತೆ ಏನೋ ಕುಂತ್ಕೊಂಡು ಮಾತಾಡ್ತಾರೆ. ರೇಸು ಏನೇನು ಮಾತಾಡ್ತಾರೆ ಇವ್ರ ಮಾತಿನ ಬಗ್ಗೆ ಚಕಮಕಿ ನೋಡಿ. ಶರ್ಟ್ ಎಲ್ಲ ಹೇಳ್ದ ಅವನು ಪವನಿಂದು ರಾಹುಲ್ ಅನ್ನೋನು. ಈಗ ಬನ್ನಿ ಕುಂತ್ಕೊಂಡು ಮಾತಾಡೋಣ ಅಂತೇಳಿ ಕುಂತ್ಕೊಂಡು ಮಾತಾಡ್ತಾರೆ ನೋಡಿ. ಇಲ್ಲಿ ಕುಂತ್ಕೊಂಡು ಮಾತಾಡಿ ಈಗ ರೇಸ್ ಎಲ್ಲಿಂದ ಎಲ್ಲಿ ಹೋಗ್ಬೇಕು ಅಂತೇಳಿ ಮಾತಾಡಿ ನೋಡಿರಿ. ಡೈರೆಕ್ಷನ್ ಮಾರ್ಕ್ ಯಾರೋ ಮಾರ್ಕ್ ಇದೆಯಲ್ಲ ಅಲ್ಲಿ ಪವನ್ ಮತ್ತು ರಾಹುಲ್ ಇಬ್ಬರು ಇದ್ದಾರೆ. ಇಲ್ಲಿ ಎಲ್ಲಿಂದ ಹೋಗಿ ಎಲ್ಲಿಗೆ ಎಂಡ್ ಮಾಡೋಣ ಅಂತೇಳಿ ರೇಸಿನ ಬಗ್ಗೆ ಮಾತಾಡ್ತಿದ್ದಾರೆ. ಆಮೇಲೆ ರೇಸ್ ಎಲ್ಲ ಮಾತಾಡೋದ್ಮೇಲೆ ಪವನ್ ಗಾಡಿ ತರಕ್ಕೆ ಹೋಗ್ತಾರೆ ನೋಡಿ. ಬೈಕ್ ಒಂದು ಬೈಕ್ ಜಾವ ಬೈಕ್ ತರಕ್ಕೆ ಹೋಗ್ತಾರೆ. ಇಲ್ಲಿ ರಾಹುಲ್ ಅನ್ನೋನು ಬೈಕ್ನ ಸ್ಟಾರ್ಟ್ ರೆಡಿ ಮಾಡಿ ಇಟ್ಕೊತಾರೆ ಇಲ್ಲಿ ರೇಸಿ ರೇಸ್ ಹೋಗೋಣ ಅಂತೇಳಿ. ಬಟ್ ಇದೆಲ್ಲ ನೋಡಿ, ಈ ಕಾರ್ ಕಾಣಿಸ್ತಿಲ್ಲ, ಈ ಕಾರ್ನ ನೆನ್ಪಿಟ್ಕೊಳ್ಳಿ, ಏನಕ್ಕಂತ ಹೇಳ್ತೀನಿ ನಾನು. ಇಲ್ಲ ನೋಡಿ, ರಾ ಪವನ್ ಬಂದ ಬೈಕ್ ತೊಗೊಂಡು. ಇಲ್ಲಿ ಬಂದುಬಿಟ್ಟು ರಾಹುಲ್ ಬಂದು ಲೆಫ್ಟ್ ಸೈಡಲ್ಲಿ ಇರ್ತಾನೆ, ಪವನ್ ಬಂದು ರೈಟ್ ಸೈಡಲ್ಲಿ ಇರ್ತಾನೆ ನೋಡಿ. ಹಾಂ, ಪವನ್ ಬಂದು ರೈಟ್ ಸೈಡಿಗೆ ಬಂದ. ಎದ್ರ ರಾಹುಲ್ ಅವನು ಮತ್ತೆ ಗಾಡಿ ತಿರ್ಸ್ಕೊಂಡು ಹೋಗಿ ಮತ್ತೆ ಲೆಫ್ಟ್ ಸೈಡಿಗೆ ಪವನನ್ನು ಬಿಡ್ತಾನೆ. ಏನಕ್ಕಪ್ಪ ಅಂತ ಹೇಳಿದ್ರೆ ಅವ್ನಿಗೆ ಆಕ್ಸಿಡೆಂಟ್ ಆಗಿ ನೋಡಿ ರೇಸಿಗೆ ಹೋಯ್ತು. ಮುಂದೆ ಒನ್ ಟು ತ್ರೀ ಅಂತ ಹೇಳ್ದ ನೋಡಿ, ಮುಂದೆ ಹೋದರು. ಈಗ ಒಂದು ಇಲ್ಲೊಂದು ನೆಕ್ಸ್ಟ್ ಒಂದು ಕ್ಲಿಪ್ಪಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಹಂಸಿದೆ ನೋಡಿ, ಇದು ಹಂಸು. ಈ ಹಂಸನ ದಾಟ್ಕೊಂಡು ಹೋಗ್ತಾರೆ ನೋಡಿ. ಲೆಫ್ಟ್ ಸೈಡ್ ಇರೋದು ಪವನ್, ಆ ಕಡೆ ರಾಹುಲ್ ಇರೋದು ನೋಡಿ. ಈ ಟೈಮಲ್ಲಿ ಆಕ್ಸಿಡೆಂಟ್ ಆಗಿದೆ ಈ ಟೈಮಲ್ಲಿ. ಈಗ ಈಗ ನೋಡಿ ಒಂದು ಆರ್ ಎಮ್ ಆರ್ ಕಾಣುತ್ತೆ, ಈ ಬ್ಲ್ಯಾಕ್ ಇದೆಯಲ್ಲ, ಇಲ್ಲೊಬ್ಬ ಕಾಯ್ತಾ ಇರ್ತಾನೆ ಇಲ್ಲಿ. ಹಾಂ ನೋಡಿ ಬರ್ತಾನೆ ನೋಡಿ, ಓಡ್ ಬರ್ತಾನೆ ಅವನು. ಹಾಂ, ಆರ್ ಎಮ್ ಆರ್ಕ್ ಇದೆಯಲ್ಲ, ಈ ಆರ್ ಎಮ್ ಆರ್ಕಿಂದ ಒಬ್ಬ ಓಡ್ ಬಂದ್ಬಿಟ್ಟು ಅಲ್ಲಿ ನಿಂತವ್ರಿಗೆ ಸಿಗ್ನಲ್ ಕೊಡ್ತಾನೆ, ಆಕ್ಸಿಡೆಂಟ್ ಆಯಿತು ಅಂತಂದೇಳಿ, ಬಿದ್ದರು ಅಂತೇಳಿ, ಪವನ್ಗೆ ಇದಾಯ್ತು ಅಂತೇಳಿ. ಇಲ್ಲಿನವರೆಲ್ಲ ಎದುರ್ಕೊ ಎಲ್ಲ ಇವರೆಲ್ಲ ಗೊತ್ತಾಗಿದ ತಕ್ಷಣ ಕಾರ್ ಎತ್ಕೊಂಡ್ಬರ್ತಾರೆ. ಕಾರ್ ಎತ್ಕೊಂಬಂದು ಈ ಆರ್ ಎಮ್ ಆರ್ಕ್ ಇದೆಯಲ್ಲ ಇದೇ ಪ್ಲೇಸಿಗೆ ಗಾಡಿ ನಿಲ್ಸ್ಕೊತಾರೆ. ಇಲ್ಲಿದ್ದವರೆಲ್ಲ ಈ ಗಾಡಿ ಕಾರೆಲ್ಲ ಹತ್ಕೊತಾರೆ. ಎಲ್ಲ ಹತ್ಕೊಂಡಾದ್ಮೇಲೆ ಕಾರ್ನ ಸ್ಲೋ ಆಗಿ ಮೂವ್ ಮಾಡ್ಕೊಂಡು ಹೋಗ್ತಾರೆ ನೋಡಿ. ಅಲ್ಲಿ ಕಾಣಿಸ್ತಿದೆ ನೋಡಿ. ಹಾಂ, ಈ ಕಾರು ನಮ್ಮ ಕಾರು ಸ್ಲೋ ಆಗಿ ಮೂವ್ ಆಗೋಯ್ತು. ಈಗ ಆಲ್ಮೋಸ್ಟ್ ಈಗಲೇ ಅವ್ರು ಪವನ್ ಅವ್ರಿಗೆ ಆಕ್ಸಿಡೆಂಟ್ ಆಗಿಬಿಟ್ಟಿರ್ತವ್ರು. ಇದು ಕರೆಕ್ಟಾಗಿ ಪ್ರೀ ಪ್ಲಾನ್ ಮಾಡೇ ಮಾಡಿರೋಂಥದ್ದು ಆಕ್ಸಿಡೆಂಟ್ ಇದು ಅಂತ ಹೇಳ್ಬೋದು ಫ್ರೆಂಡ್ಸ್ ಇದು.
ಫ್ರೆಂಡ್ಸ್ ನೋಡಿ, ಜೊತೆಲಿದ್ದರೆ ಫ್ರೆಂಡ್ಸ್ಗಳು ಈ ಥರ ಮಾಡಿದ್ರೆ ನಾವು ಯಾರು ನಂಬಬೇಕು, ಯಾರ ಜೊತೆ ಇರಬೇಕು, ಯಾರ ಜೊತೆ ಓಡಾಡಬೇಕು ಹೇಳಿ? ಹಾಂ, ಈಗ ಪವನ್ ಫ್ಯಾಮಿಲಿ ಕತೆ ಏನು ಹೇಳಿ? ಪವನ್ನ ಮೇಲೆ ಡಿಪೆಂಡ್ ಆಗಿದ್ರು ಅವ್ರ ಫ್ಯಾಮಿಲಿ. ಈಗ ಪವನ್ ಫ್ಯಾಮಿಲಿ ಯಾರ್ದು ಕೇಳಿ? ಇವ್ರು ಮಾಡಿರೋ ಹುಚ್ಚಾಟದಿಂದ ಒಂದು ಪ್ರಾಣನೂ ಹೋಗ್ಬಿಟ್ಟಿದೆ. ಫ್ರೆಂಡ್ಸು ಫ್ರೆಂಡ್ಸು ಅಂತೇಳಿ ಇಪ್ಪತ್ನಾಲ್ಕು ಗಂಟೆ ಅವ್ರ ಜೊತೆ ಅವರೇ ನಮ್ಮ ಬೆನ್ನಿಗೆ ಚೂರಿ ಹಾಕಿದ್ರೆ ಯಾವ ಥರ, ಯಾರು ನಂಬೇಕು ಹೇಳಿ ಫ್ರೆಂಡ್ಸ್? ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank you.